ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿರುವ ಆರೋಪಿಯನ್ನ ಈ ಕೂಡಲೇ ಬಂಧಿಸಿ ಉಗ್ರ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ಇಂದು ಕಾಳಗಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ಜಿಲ್ಲೆಯ ಕಾಳಗಿ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕಾಳಗಿ ತಾಲೂಕಾ ಕೋಲಿ ಸಮಾಜದ ವತಿಯಿಂದ ಶಹಾಬಾದ್ ತಾಲೂಕಿನ ಮುತುಗಾ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಕೆಲ ಸಮಾಜಘಾತುಕ ವ್ಯಕ್ತಿಗಳು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ರಾತ್ರಿ ಭಗ್ನಗೊಳಿಸಿರುವುದನ್ನು ಖಂಡಿಸಿ ರಸ್ತೆ ತಡೆ ನಡೆಸಿ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಿ ಆರೋಪಿಯನ್ನ ಬಂಧಿಸಿ ಕಾನೂನು ಅಡಿಯಲ್ಲಿ ಕಠಿಣ ಶಿಕ್ಷೆಯಾಗಬೇಕು ಎಂದು ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು.
ಅಂಬಿಗರ ಚೌಡಯ್ಯನವರಿಗೆ ಬೇಕೇ ಬೇಕು. ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ವಿಠ್ಠಲ್ ಹೇರನವರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಎಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಏನು ನಮಗೆ ಅಣಿಯಾಗಿದ್ರಿ, ನಮ್ಮ ಮುಂಚೂಣಿಯಲ್ಲಿ ತರಲಿಕ್ಕೆ ತಾವು ಪ್ರಯತ್ನ ಮಾಡಿದ್ದೀರಿ ಅಂತೇಳಿ ತಮ್ಮೆಲ್ಲರಿಗೆ ಅಭಿನಂದನೆಗಳು. ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರೂ ಸ್ವಲ್ಪ ಮಾನವ ಸರಪಳಿ ಯಾವ ತರ ಇರ್ಬೇಕಪ್ಪ ಅಂತಂದ್ರೆ ಒಂದು ರೌಂಡ್ ಸಿಸ್ಟಮ್, ರೌಂಡ್ ಅಲ್ಲೊಬ್ರು ಇಲ್ಲೊಬ್ರು ಇಲ್ಲೊಬ್ರು ಆಗೋಕ್ಕಿಂತ ಸ್ವಲ್ಪ ರೌಂಡ್ ಆದ್ರಪ್ಪ ಅಂದ್ರೆ ಒಂದು ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಕೈ ಜೋಡಿಸಿ ಒಬ್ರಿಗೊಬ್ರು ಕೈ ಜಾಯಿಂಟ್ ಮಾಡ್ಕೊಂಡು ಕೈಯನ್ನು ಕೈ ಕೈ ಹಿಡ್ಕೊಂಡು ಜಾಯಿಂಟ್ ಮಾಡಿದ್ರಪ್ಪ ಅಂದ್ರೆ ಮಾನವ ಸರಪಳಿ, ಅದಕ್ಕೆ ಮಾನವ ಸರಪಳಿ ಅಂತಾರೆ. ದಯವಿಟ್ಟು ಎಲ್ಲರೂ ಶಿಸ್ತು ಪ್ರಕಾರ ಮಾನವ ಸರಪಳಿ ಮಾಡೋ ಮುಖಾಂತರ ದಯವಿಟ್ಟು ಎಲ್ಲರೂ ಕೈ ಕೈ ಹಿಡ್ಕೋರಿ. ಕೈ ಕೈ ಹಿಡ್ಕೊಂಡು ಯಾವ್ದೋ ಗಾಡಿ ಬಿಡ್ಲಾರ್ದಂಗ ಸ್ವಲ್ಪ ಎಲ್ಲರೂ ರೌಂಡ್ ಆಗಿ ದಯವಿಟ್ಟು ಶಿಸ್ತು ಶಿಸ್ತಿನಿಂದ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಯಾವುದೇ ಅಹಿತಕರ ಘಟನೆ ಆಗ್ಲಾರ್ದಂಗ ಮಾನವ ಸರಪಳಿ ಮುಖಾಂತರ ಮಾಡ್ತಾ ಇದೀವಿ. ಕೈ ಕೈ ಹಿಡ್ಕೊಂಡು ಎಲ್ಲರೂ ಸ್ವಲ್ಪ ಹಿಂದ್ ಕಡೆ ದಯವಿಟ್ಟು ಎಲ್ಲರೂ.
ತಾಲೂಕಿನ ಮುತ್ತುಗ ಗ್ರಾಮದಲ್ಲಿ ನಡೆಯತಕ್ಕಂಥ ಒಂದು ಘೋರ ಘಟನೆ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನು ಸುಮಾರು ಮೂರು ನಾಲ್ಕು ದಿನವಾಯಿತು. ಅಲ್ಲಿ ನಡೆತಕ್ಕ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಿದ ದುಷ್ಕರ್ಮಿ ಇಲ್ಲಿವರೆಗೆ ಮೂರು ನಾಲ್ಕು ದಿನ ಆದರೂ ಅವನಿಗೆ ಬಂಧಿಸಿಲ್ಲ. ನಾನು ಜಿಲ್ಲಾಡಳಿತಕ್ಕೆ ಆಗ್ರಹಿಸುತ್ತೇನೆ.
ಹುಲಿ ಸಮಾಜಕ್ಕೆ
ಚೌಡಯ್ಯಗೆ ಅವಮಾನ ಮಾಡದಿರ್ತಕ್ಕಂಥ ದುಷ್ಕರ್ಮಿಗಳಿಗೆ ಅರೆಸ್ಟ್ ಮಾಡಬೇಕು. ಮತ್ತು ಆ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಪ್ರಿಯಾಂಕಾ ಖರ್ಗೆಜಿ ಅವರಿಗೂ ಮನವಿ ಮಾಡೀವಿ ಮತ್ತು ಫೋನ್ ಮುಖಾಂತರ ಅವ್ರಿಗೆ ಮನವಿ ಮಾಡೀವಿ. ಈ ಸಮಾಜಕ್ಕೆ ಯಾರೇ ದುಷ್ಕರ್ಮಿಗಳಿರಲಿ ಅವ್ರ ಬಂಧನೆ ಒಂದು ಒಂದು ವಾರದಲ್ಲಿ ಅವ್ರಿಗೆ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಮತ್ತು ಇಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಒಂದು ವೇಳೆ ಮಾಡಲಿಲ್ಲಪ್ಪ ಅಂದ್ರೆ ಇಡೀ ನಮ್ಮ ಸಮಾಜ ಒಂದಾಗಿ ಈ ಮತ್ತು ಅಂಬಿಗರ ಚೌಡಯ್ಯನ ಅಭಿಮಾನಿಗಳು ಇರ್ತಕ್ಕಂಥ ಎಲ್ಲ ಸಮಾಜದವ್ರು ಒಂದಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ದೊಡ್ಡ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ಮಾತು ನಮ್ಮೆಲ್ಲರಿಗೂ ಹೇಳ್ತಾರೆ.
ಈ ಸಂದರ್ಭದಲ್ಲಿ ರವಿರಾಜ್ ಕೋರ್ವಿ, ಭೀಮಣ್ಣ ಸಾಲಿ, ಲಕ್ಷ್ಮಣ ವಂಟಿ, ರೇವಣಸಿದ್ದಪ್ಪ ಮುಕ್ರಂಬ, ಶಿವಕುಮಾರ್ ಕಮಕನೂರ್, ವಿಕ್ರಮ ನಾಮದಾರ್, ಮಲ್ಲಿಕಾರ್ಜುನ ಮರಗುತ್ತಿ, ಜಗನ್ನಾಥ್ ತೇಲಿ, ಜಕ್ಕಪ್ಪ ಚಂದನ್ಕೆರ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi. Great Raj Kamal circus ಇವಾಗ ನಿಮ್ಮ ಕಲಬುರಗಿ ನಗರದಲ್ಲಿ. ನಿಮ್ಮ ಕಲಬುರಗಿಯಲ್ಲಿ ಮೊದಲ ಬಾರಿಗೆ ಬಂದಿರುವಂತಹ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ದೇಶ ವಿದೇಶ ಪ್ರದರ್ಶನ ಮಾಡಿ ನಂತರ ನಮ್ಮ ಕಲಬುರಗಿಯಲ್ಲಿ ಪ್ರತಿದಿನ ಮೂರು ಆಟಗಳು ಪ್ರದರ್ಶನ ಮಾಡಲಿದೆ. ಚೈನಾ, ನೇಪಾಳ್, ಅಸ್ಸಾಂ ಮತ್ತು ಮಣಿಪುರಗಳಿಂದ ಬಂದಿರುವ ಮಹಿಳೆಯರು ಹಾಗೂ ಪುರುಷರು ಸರ್ಕಸ್ ಕಲಾವಿದರಾಗಿದ್ದಾರೆ. ಹಾಸ್ಯ ಜೋಕರ್ಗಳಿಂದ ಕಾಮಿಡಿಯನ್ ಶೋ ನಡೆಯಲಿದೆ. ಕಾರ್ ಪಾರ್ಕಿಂಗ್ ಜೊತೆಗೆ ಕ್ಯಾಂಟೀನ್ ಸೌಲಭ್ಯ ಕೂಡ ಕಲ್ಪಿಸಲಾಗಿದೆ. ಮೊದಲನೇ ಆಟ ಮಧ್ಯಾಹ್ನ ಒಂದು ಗಂಟೆಗೆ, ಎರಡನೇ ಆಟ ಸಂಜೆ ನಾಲ್ಕು ಗಂಟೆಗೆ, ಮೂರನೇ ಆಟ ಸಾಯಂಕಾಲ ಏಳು ಗಂಟೆಗೆ, ಶನಿವಾರ ಮತ್ತು ರವಿವಾರ ಸ್ಪೆಷಲ್ ಶೋ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ. ಮತ್ತ್ಯಾಕೆ ತಡ? ನಿಮ್ಮ ಕುಟುಂಬದೊಂದಿಗೆ ಇಂದೇ ಸರ್ಕಸ್ ನೋಡಲು ಬನ್ನಿ. ಸ್ಥಳ ಖರ್ಗೆ ಪೆಟ್ರೋಲ್ ಬಂಕ್ ಹತ್ತಿರ, ಸೇಡಂ ರಸ್ತೆ, ಕಲಬುರಗಿ.